ಕಲ್ಲಿದ್ದು ಕೈ ಗಟ್ಟಿ ಇದ್ರೂ ಕೂಡ ನಾವು ಅಷ್ಟೊಂದು ಆಟದಲ್ಲಿ ಆಸಕ್ತಿ ವಹಿಸುವುದಿಲ್ಲ ಆದರೆ ಇವತ್ತು ನಮ್ಮ ಏನು ಅವರನ್ನ ನಾನು ಅಂಗವಿಕಲ್ರು ಅಥವಾ ಅಂಧರು ಕರೆಯಕ್ಕೆ ಬಯಸೋದಿಲ್ಲ ಅವರು ನಮ್ಮಂತವರಿಗೆ ಒಂದು ಚೇತನ ಕೊಡುವಂತ ಒಂದು ಆಟಗಾರರು ಅಂತ ಹೇಳಕ್ಕೆ ಬಹಳಷ್ಟು ಹೆಮ್ಮೆಯನ್ನ ಬಯಸ್ತೇನೆ ಅಂತವರಿಗೂ ಟಿ ನಮ್ಮ ದೇಶದಲ್ಲಿ ಅಂದರ ಒಂದು ಒಂದು ವಿಶ್ವಕಪ್ ನಡೀತಾ ಇರೋದು ಬಹಳ ಸಂತೋಷದ ಹೆಮ್ಮೆಯ ವಿಚಾರ ಅದರಲ್ಲೂ ಬೆಂಗಳೂರಿನಲ್ಲಿ ನಡೀತಾ ಇರೋದು ಇನ್ನೂ ಹೆಮ್ಮೆಯ ವಿಚಾರ ಕೆಲವೊಂದು ವಿಷಯವನ್ನ ನಮ್ಮ ಅಧ್ಯಕ್ಷರಾದಂತಹ ಮಹಾಂತೇಶ್ ಅವರು ಹೇಳಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಆಟಗಾರರಿಗೆ ವಿಶೇಷವಾದಂಥ ಸೌಲಭ್ಯವನ್ನು ಕೊಡಬೇಕು ಅಂತ ನನಗೆ ನನಗೆ ಎದುರು ಕಡೆ ಒಂದು ವಿನಂತಿಯನ್ನು ನೀಡಿದ್ದಾರೆ ಖಂಡಿತವಾಗಿಯೂ ಇವತ್ತು ಚಾಚಾ ನೆಹರೂಜಿ ಅವರ ದಿನ ಸೊ ಮಕ್ಕಳ ದಿನಾಚರಣೆ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ತಮಗೆ ಒಂದು ಭಾಷೆಯನ್ನು ಕೊಡ್ತೀನಿ ತಮ್ಮ ಈ ಕ್ರಿಕೆಟ್ ಅಸೋಸಿಯೇಷನ್ಗೆ ರಾಜ್ಯ ಸರ್ಕಾರದಿಂದ ಮತ್ತು ವಿಮೆನ್ ಅಂಡ್ ಚೈಲ್ಡ್ ಮಿನಿಸ್ಟ್ರಿಯಿಂದ ಯಾಕಂದ್ರೆ ಈ ಮಿನಿಸ್ಟ್ರಿ ಈ ಮಿನಿಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರೋದು ನಿಮಗೋಸ್ಕರ ನನ್ನ ಇಲಾಖೆಯಿಂದ ಏನೆಲ್ಲ ಅನುಕೂಲವನ್ನ ತಾವು ಬಯಸ್ತೀರಾ ಖಂಡಿತವಾಗಿಯೂ ನಾನು ಮುಂದೆ ನಿಂತ್ಕೊಂಡು ಕೊಡ್ತೀನಿ ಅಂತ ಒಂದು ಭಾಷೆಯನ್ನು ಕೊಡ್ತೀನಿ ಈ ಆಟದಲ್ಲಿ ಹಾಗೆ ಬಯಸುವುದೇ ಬಹಳ ದೊಡ್ಡದು ಗೆಲುವು ಸೋಲು ಮುಖ್ಯ ಅಲ್ಲ ಬಟ್ ನಿಮ್ ದೂರ ಅವರು ನೇಪಾಳದಿಂದ ಬಂದಿದ್ದಾರೆ ನಮ್ಮ ಇಂಡಿಯನ್ ಟೀಮು ಇಲ್ಲಿದ್ದಾರೆ ಅದ್ರ ಜೊತೆಗೆ ನಾಳೆ ಶ್ರೀಲಂಕಾ ಕೂಡ ಏನು ಹೋಗ್ತಾ ಇದ್ದಾರೆ ಸೊ ನಿಮ್ಗೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ ಐ ವಿಶ್ ಯು ಆಲ್ ಸಕ್ಸಸ್ ವೆರಿ ಬೆಸ್ಟ್ ಪ್ಲೇ ವೆಲ್ ಡೂ ವೆಲ್ All the team, I wish you well. Thank you so much.